ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಕರ್ಕಾಟಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಈ ತಿಂಗಳಿನಲ್ಲಿ ಯಾವ ತರಹ ಇದೆ ಅಂತ ನೋಡೋಣ. ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಕುಜ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಕರ್ಕಾಟಕ ರಾಶಿಯವರಿಗೆ ಸ್ನೇಹಿತರೆ ಒಂದು ಕಿವಿ ಮಾತು, ಈ ಕರ್ಕಾಟಕ ರಾಶಿ ಅಂದರೆ ರಾಶಿ ರಾಶಿ ಫಲಿತಾಂಶಗಳು ಅಂತ ನಾವು ಏನು ಹೇಳ್ಕೊಳ್ತಾ ಇದ್ದೇವೆ, ಇದು ಗೋಚಾರದಲ್ಲಿ ರಾಶಿಯಿಂದ ಅಂದರೆ ಚಂದ್ರನಿರ್ತಕ್ಕಂತಹ ರಾಶಿಯಿಂದ ಈ ಗ್ರಹಗಳು ಈ ಸ್ಥಾನದಲ್ಲಿದ್ದಾರೆ, ಈ ಥರ ಸಿಚುವೇಶನ್ ಬರುತ್ತೆ ಈ ರಾಶಿಯವರಿಗೆ. ಸೊ ಈ ಥರ ನಾವು ಸ್ವಲ್ಪ ಸೇಫ್ ಆಗಿರಬೇಕು, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂತಹ ಒಂದು ಒಂದು ವಿಷಯ ಮಾತ್ರ ಆಗಿರುತ್ತೆ. ಇಲ್ಲಿ ಯಾರೊಬ್ಬರ ಜಾತಕವನ್ನು ಕೂಡ ಹೇಳ್ತಾ ಇಲ್ಲ. ರಾಶಿ ಅಂದರೆ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಹೇಳ್ತಕ್ಕಂತಹ ಒಂದು ಫಲಿತಾಂಶಗಳೇ ಇರೋದಿಲ್ಲ. ಅವರವರ ವೈಯಕ್ತಿಕ ಜಾತಕದಲ್ಲಿ ಅವರ ಗ್ರಹಗಳು ಹೇಗಿದೆ, ಅವರ ಒಂದು ಯೋಗಕಾರಕ ಗ್ರಹಗಳು, ಲಗ್ನಾಧಿಪತಿ ಹೇಗಿದ್ದಾರೆ, ಅವರ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ದಶಾಭುಕ್ತಿ ದಶಾಭುಕ್ತಿ ಅಂತ ಹೇಳ್ತಾ ಇದ್ದೀರಾ, ಏನದು ದಶಾಭುಕ್ತಿ ಅಂತ ಸಾಕಷ್ಟು ಜನಕ್ಕೆ ಸ್ವಲ್ಪ ಏನಾದರೂ ನಗು ಬರ್ಬೋದೇನೋ ಗೊತ್ತಿಲ್ಲ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ಅದೇ ನಮ್ಮ ಜೀವನದಲ್ಲಿ ಸಾಕಷ್ಟು ಅಂದರೆ ಕೆಳಗಡೆ ಇರ್ತಕ್ಕಂಥವ್ರನ್ನ ಮೇಲ್ಗಡೆ ಕೊಳ್ಳ ತಗೊಂಡೋಗಿ ನಿಲ್ಲಿಸುತ್ತೆ, ಮೇಲ್ಗಡೆ ಇರ್ತಕ್ಕಂಥವ್ರನ್ನ ಕೆಳಗಡೆ ತಂದು ನಿಲ್ಲಿಸುತ್ತೆ. ಬಿ ಡಿಪೆಂಡ್ಸ್ ಆನ್ ಆ ದಶಾಭುಕ್ತಿ ಯಾವ ಥರ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಆ ಗ್ರಹ ಯಾವ ಥರ ಇದೆ, ಯಾವ ನಕ್ಷತ್ರದಲ್ಲಿ ಸ್ಥಿತರಿದ್ದಾರೆ, ಎಷ್ಟು ಡಿಗ್ರಿಯಲ್ಲಿದ್ದಾರೆ, ಅವರನ್ನು ಯಾರು ನೋಡ್ತಾ ಇದ್ದಾರೆ, ಇದೆಲ್ಲನೂ ಕೂಡ ಅವಲಂಬಿತ ಆಗಿರುತ್ತೆ. ಆ ಒಂದು ಏ ಗ್ರಹ ದಶಾಭುಕ್ತಿಗೆ ಅನುಸಾರವಾಗಿ ನಮಗೆ ಜಾತಕದಲ್ಲಿ ನೋಡ್ಕೊಂಡ್ಬಿಟ್ಟು ಸೊ ಈ ಥರ ಫಲಿತಾಂಶಗಳು ಇದಕ್ಕೆ ಮ್ಯಾಚ್ ಮಾಡ್ಕೋಬೇಕು. ಗೋಚಾರಕ್ಕೂ ಮತ್ತು ನಿಮ್ಮ ಜನ್ಮಜಾತಕಕ್ಕೂ ಮ್ಯಾಚ್ ಮಾಡಿಕೊಂಡ್ರೆ ಅವಾಗ ಅರ್ಥ ಆಗ್ತಾ ಹೋಗುತ್ತೆ, ಇಲ್ಲಾಂದರೆ ಅರ್ಥ ಆಗೋದಿಲ್ಲ. ಓನ್ಲಿ ರಾಶಿ ಫಲಿತಾಂಶನೇ ನಮ್ಮ ಜೀವನದಲ್ಲಿ ಎಲ್ಲನೂ ಕೂಡ ಆಧಾರಿತ ಆಗಿರೋದಿಲ್ಲ. ಯಾಕೆಂದರೆ ರಾ ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ಹೇಳ್ತಕ್ಕಂತಹ ಫಲಿತಾಂಶಗಳು ವರ್ತಿಸುವುದಿಲ್ಲ. ಮತ್ತು ಈ ಒಂದು ಶುಕ್ರನ ಪ್ರವೇಶ ಅಥವಾ ಬುಧನ ಪ್ರವೇಶ ಆಗ್ತಾ ಇದೆ, ಕೋಟಿಗಟ್ಟಲೆ ಸಂಪಾದಿಸ್ತಾರೆ, ಅಥವಾ ಈ ಸಮಯದಲ್ಲಿ ಈಗ ಗ್ರಹಣ ಬರ್ತಾ ಇದೆ, ಚಂದ್ರಗ್ರಹಣ. ಈ ಈ ಒಂದು ಚಂದ್ರಗ್ರಹಣದ ಸಮಯದಲ್ಲಿ ಈ ಒಂದು ಪ ರಾಶಿಯವರು ಹೋಮ ಮಾಡಿಸ್ಕೊಂಡ್ಬಿಟ್ರೆ, ಪೂಜೆ ಮಾಡಿಸ್ಕೊಂಡ್ಬಿಟ್ರೆ ಕೋಟಿಗಟ್ಟಲೆ ಸಂಪಾದಿಸ್ತಾರೆ, ಉದ್ಯೋಗ ಸಿಕ್ಬಿಡುತ್ತೆ, ಗಂಡ ಹೆಂಡತಿ ಗಂಡ ಹೆಂಡತಿ ಒಂದಾಗ್ಬಿಡ್ತಾರೆ. ಇದೆಲ್ಲನೂ ಕೂಡ ಫೇಕ್ ಆಗಿರುತ್ತೆ. ಸಿ, ಅದನ್ನೇ ನಾನೀಗ ಇದನ್ನೆಲ್ಲ ಹೇಳ್ತಾ ಇರ್ತಕ್ಕಂತಹ ಉದ್ದೇಶ ಏನಪ್ಪ ಅಂದರೆ ನಿಮಗೆ ಅರ್ಥ ಆಗಲಿ ಅನ್ನುವ ಒಂದು ಉದ್ದೇಶ. ಈ ಥರ ಒಂದು ಬಿಸ್ನೆಸ್ ಆಗಿಬಿಟ್ಟಿದೆ ಈಗ. ಆನ್ಲೈನ್ ಪೂಜೆ, ಆನ್ಲೈನ್ ಹೋಮ ಮಾಡಿಸ್ಬಿಟ್ರೆ ಒಳ್ಳೇದಾಗ್ಬಿಡುತ್ತೆ, ನಾವೆಲ್ಲೋ ಕೂತ್ಕೊಂಡು ಅಲ್ಲಿ ಅಮೌಂಟ್ ಹಾಕ್ಬಿಟ್ರೆ ಅವರು ಹೋಮ ಮಾಡಿಬಿಡ್ತಾರೆ, ಪ್ರಸಾದ ಕಳಿಸ್ತಾರೆ, ನಮ್ಮ ಕಷ್ಟ ಎಲ್ಲ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗಿಬಿಡುತ್ತೆ. ನಮ್ಮ ಕಷ್ಟ ನಿವಾರಣೆ ಆಗಲ್ಲ, ನಮ್ಮ ದುಡ್ಡು ಕ ಲೈಕ್ ಸುಮ್ಮನೆ ಎಕ್ಸ್ಪೆನ್ಸ್ ಆಗುತ್ತೆ, ನಮ್ಮ ದುಡ್ಡು ಖರ್ಚಾಗುತ್ತೆ ವಿನಃ ನಮಗೆ ಕಷ್ಟಗಳಂತೂ ನಿವಾರಣೆ ಅಂತೂ ಆಗೋದಿಲ್ಲ. ಸೊ ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಕರ್ಕಾಟಕ ರಾಶಿಯವರ ಮಾಸ ಫಲಿತಾಂಶಗಳು. ಸೆಪ್ಟೆಂಬರ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲಿತಾಂಶಗಳೇ ಗೋಚರ ಆಗ್ತಾ ಇದೆ. ಕರ್ಕಾಟಕ ರಾಶಿಯವರಿಗೆ ಅಂತಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಸ್ವಲ್ಪ ಈ ಗ್ರಹಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ, ಮಿಶ್ರ ಫಲಿತಾಂಶಗಳೇ ಗೋಚರ ಆಗ್ತಾ ಇದೆ. ಮುಖ್ಯವಾಗಿ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆದಾಯದ ಅಂದರೆ ಖರ್ಚಿನ ವಿಚಾರದಲ್ಲಿ ಹೇರಳವಾಗಿ ಖರ್ಚುಗಳು ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು, ಅಂದರೆ ಅರಿವಿಲ್ದಂಗೆ ಮಾತನಾಡ್ತಕ್ಕಂಥದ್ದು, ರ್ಯಾಶ್ ಆಗಿ ಮಾತನಾಡೋದು, ರ್ಯಾಶ್ ಆಗಿ ಬೈದ್ಬಿಡೋದು, ಆಮೇಲೆ ನಾನು ಯಾಕೆ ಬೈದೆ ಅಂತ ಪಶ್ಚಾತ್ತಾಪ ಪಡ್ತಕ್ಕಂಥದ್ದು, ಈ ಥರ ಸಿಚುವೇಶನ್ ಬರ್ತಾ ಇರುತ್ತೆ. ಖರ್ಚು ಏನಕ್ಕೆ ಮಾಡ್ತಿದ್ದೀವಿ ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಹೆಂಗೆ ಹೋಗ್ತಾ ಇದೆ ದುಡ್ಡು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಆ ಥರ ಸ್ವಲ್ಪ ಸಿಚುವೇಶನ್ ನಿಮಗೆ ಕಾಣಿಸ್ತಾ ಇರುತ್ತೆ. ಅಲ್ಲೂ ಒಸಡಿನ ನೋವು, ನಾಲಿಗೆಗೆ ಸಂಬಂಧಪಡ್ತಕ್ಕಂತಹ ಎಕ್ಸೆಸ್ ಆಫ್ ಹೀಟ್ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಅದು ಅಲ್ಲದೆ ಸೆಪ್ಟೆಂಬರ್ ಏಳನೇ ತಾರೀಕು ನಿಮ್ಮ ರಾಶ್ಯಾಧಿಪತಿನೇ ಅಷ್ಟಮ ಸ್ಥಾನದಲ್ಲಿ ಗ್ರಹಣಕ್ಕೆ ಒಳಗಾಗ್ತಿದ್ದಾರೆ. ಅಂದರೆ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ತಸ್ಮಾತ್ ಜಾಗೃತೆಯಿಂದ ಇರಬೇಕು. ಸ್ವಲ್ಪ ಅವಮಾನಗಳನ್ನು ಅನುಭವಿಸುವ ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ನಿಮ್ಮದಲ್ಲದ ತಪ್ಪಿಗೆ ನೀವು ತಲೆ ಕೊಡ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಹಣ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಮಾತನಾಡಬೇಕಾದ್ರೆ ಜಾಗೃತಿ ಆಗಿರಬೇಕು. ಆರೋಗ್ಯದ ವಿಚಾರದಲ್ಲಿ ಜಾಗೃತಿ ಆಗಿರಬೇಕು. ಡ್ರೈವಿಂಗ್ ಮಾಡಬೇಕಾದ್ರೆ, ವಾಹನ ಚಲಾಯಿಸಬೇಕಾದ್ರೆ ಸಾಕಷ್ಟು ಎಚ್ಚರಿಕೆಯಿಂದ ಇರಿ. ಸ್ವಲ್ಪ ಈ ಒಂದು ಈ ತಿಂಗಳಿನಲ್ಲಿ ರಾತ್ರಿ ಹೊತ್ತು ಪ್ರಯಾಣಗಳನ್ನು ತಪ್ಪಿಸಿ. ಕಾರ್ ಡ್ರೈವರ್ಸ್ ಆಗಿರ್ಬೋದು, ಕಾರ್ ಡ್ರೈವಿಂಗ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಸೊ ಬೈಕ್ ಸವಾರರಾಗಿರ್ಬೋದು, ಸ್ವಲ್ಪ ರಾತ್ರಿ ಹೊತ್ತು ಪ್ರಯಾಣಗಳನ್ನು ತಪ್ಪಿಸೋದಕ್ಕೆ ಪ್ರಯತ್ನ ಮಾಡಿ. ಸ್ವಲ್ಪ ಆದಷ್ಟು ಹುಷಾರಾಗಿರಿ. ಯಾಕೆಂದರೆ ಚಂದ್ರ ನಿಮ್ಮ ರಾಶಿಗೆ ಅಧಿಪತಿ. ಚಂದ್ರ ಅಂದರೆ ಮನಸ್ಸು ಕಾರಕ. ಆ ಚಂದ್ರ ಗ್ರಹಣ ಪೀಡಿತರಾಗ್ತಾ ಇರೋದು, ಮತ್ತು ಬೇರೆ ಗ್ರಹಗಳು ಕೂಡ ಅಷ್ಟೊಂದು ಚೆನ್ನಾಗಿಲ್ಲದೆ ಇರ್ತಕ್ಕಂಥದ್ದು. ಸೂರ್ಯನು ತೃತೀಯ ಸ್ಥಾನಕ್ಕೆ ಸೆಪ್ಟೆಂಬರ್ ಹದಿನಾರರ ನಂತರ ಹೋಗ್ತಾ ಇದ್ದಾರೆ. ಶನಿ ವಕ್ರಿ ಶನಿಯ ದೃಷ್ಟಿ ಬೀಳ್ತಾ ಇರ್ತಕ್ಕಂಥದ್ದು.
ಸೋದರರಿಂದ ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ತಂದೆಯ ಜೊತೆ ಭಿನ್ನಾಭಿಪ್ರಾಯ ಅಥವಾ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ಥರ ಸ್ವಲ್ಪ ಸಿಚುಯೇಷನ್ ಬರ್ತಾ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರಿ. ಚಂದ್ರ ಮನಸ್ಸು ಕಾರಕ ಆಗಿರೋದ್ರಿಂದ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟಗಳನ್ನು ಎದುರಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಚಂದ್ರ ಅಂದರೆ ಎಮೋಷನ್ ಆಗಿಬಿಡ್ತೀವಿ, ಬೇಗ ಕೋಪ. ಕುಜ ಒಬ್ಬನೇ ಅಲ್ಲ, ಸೂರ್ಯ ಒಬ್ಬನೇ ಅಲ್ಲ ಕೋಪ ಬರ್ಸ್ತಕ್ಕಂಥದ್ದು. ಚಂದ್ರ ಕುಜನಿಗಿಂತ ಹತ್ತು ಪಟ್ಟು ಕೋಪ ಬರೋ ಥರ ಮಾಡ್ತಾರೆ. ಯಾಕೆಂದರೆ ಚಂದ್ರ ಮನಸ್ಸು ಕಾರಕ. ಮನಸ್ಸು ಕೆಟ್ಬಿಟ್ರೆ, ಮನಸ್ಸು ಸ್ಥೀಮಿತ ಇಲ್ಲ ಅಂದರೆ ಸೊ ಕೋಪ ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ಕರ್ಕಾಟಕ ರಾಶಿಯವರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಅಲ್ಪ ಪ್ರಗತಿ ಅಂತಕ್ಕಂಥದ್ದು ಈ ತಿಂಗಳಿನಲ್ಲಿ ಕಾಣ್ತಾ ಇರುತ್ತೆ ಅಂತಲೇ ಹೇಳ್ಬಹುದು. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಓಂ ನಮಃ ಶಿವಾಯ, ಶಿವಪಂಚಾಕ್ಷರಿ ಮಂತ್ರ, ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಸಾಧ್ಯ ಆದರೆ ಪ್ರತಿನಿತ್ಯ ಸಾವಿರದ ಎಂಟು ಬಾರಿ ಪ್ರತಿನಿತ್ಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಇದನ್ನ ದೇವ್ರ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ, ಶಿವನ ದೇವಸ್ಥಾನದಲ್ಲಿ ಕುತ್ಕೊಂಡು ಒಂದು ಕಡೆ ಕುತ್ಕೊಂಡು ಜಪಮಾಲೆ ಇಟ್ಕೊಂಡು ಹೇಳ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ಯಾವ ಯಾವುದೇ ಜ್ಯೋತಿಷಿ ಹತ್ರ ಹೋದ್ರೂ ಕೂಡ ನಿಮ್ಮ ಪ್ರಾಬ್ಲಮ್ಸ್ನ ರಿವೀಲ್ ಮಾಡಬಾರ್ದು. ಸೊ ನಿಮ್ಮ date of birth timings, correct date of birth ಟೈಮಿಂಗ್ಸ್ನ ಕೊಟ್ಟರೆ ಅವರೇ ಜಾತಕದಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದೀರಾ, ಯಾವಾಗಲಿಂದ ಸರಿ ಹೋಗ್ಬೋದು, ಸೊ ಏನು ಪರಿಹಾರ ಮಾಡಿಕೊಂಡ್ರೆ ಉಪಯುಕ್ತಕರವಾಗಿರುತ್ತೆ. ನಾನು ಹೇಳ್ತಕ್ಕಂಥ ಪರಿಹಾರಗಳು ಸರ್ಕಸ್ ಥರ ಇರುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು, ಆ ಥರನೇ ಸೂಚನೆ ಕೊಡ್ತಾ ಹೋಗ್ತಾನೆ. ಸೊ ಅದೇ ನಿಮಗೆ ಶ್ರೇಯಸ್ಸು, ಅದೇ ನಿಮಗೆ ಬೇಗ ಕರ್ಮದಿಂದ ಹೊರಗಡೆ ಹೊರಗಡೆ ಬರೋ ಥರ ಮಾಡುತ್ತೆ. ಸೊ ಯಾರಿಗಾದರೂ ಇಷ್ಟ ಆದರೆ ಕಾಲ್ ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಾಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.